ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಈ ವಿಡಿಯೋ ಬಂದುಬಿಟ್ಟು ಮಂಡೆಯ ವಿಡಿಯೋ ಆಗಿರುತ್ತೆ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ, ಪೂಜೆನ ಮುಗಿಸಿ, ಇವತ್ತು ನಾನು ನಿಮಗೆ ಮದುವೆ ಮನೆ ಶೈಲಿಯ ಒಂದು ತರಕಾರಿ ಪಲಾವ್ನ ತೋರಿಸ್ತಾ ಇದ್ದೀನಿ. ಸೊ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು. ಫಸ್ಟಲ್ಲಿ ಬಂದುಬಿಟ್ಟು ನಾನು ಹಸಿಮೆಣ್ಸಿನ್ಕಾಯಲ್ಲಿ ಅಂದ್ಬಿಟ್ಟು ಕೆಂಪು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದ ನಂತರ ತೊಳೆದು ಹೆಚ್ಚಿರುವಂತಹ ಕೊತ್ತಂಬರಿ ಕೂಡ ಹಾಕಿ ನಾನು ಇದನ್ನು ಮಿಕ್ಸಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನೀವು ಶುಂಠಿ ಕೂಡ ಆ್ಯಡ್ ಮಾಡ್ಕೋಬೋದು ಅಥವಾ ಪುದೀನ ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನ ನೈಸಾಗಿ ರುಬ್ಕೋಬೇಕು, ಚೆನ್ನಾಗಿ ತರಿ ತರಿಯಾಗಿ ರುಬ್ಕೋಬಾರ್ದು. ಅಷ್ಟರಲ್ಲಿ ನಾನು ರುಬ್ಕೊಂಡ ತಕ್ಷಣವೇ ಕರೆಂಟ್ ಹೋಗ್ಬಿಡ್ತು. ಸೊ ಈ ಕಡೆ ನಾನು ಟಾರ್ಚ್ ಕೂಡ ಹಾಕ್ಕೊಂಡು ಪಲಾವ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಕಾಯೋವರೆಗೂ ಬಿಟ್ಟ ನಂತರ ಅದಕ್ಕೆ ಡ್ರೈ ಸ್ಪೈಸಸ್ಗಳಾದಂತಹ ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಹಾಗೆ ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ನೀವೆಲ್ಲ ಯಾವ್ಯಾವ ಪದಾರ್ಥನ ಹಾಕ್ಕೊಳ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಸಿಂಪಲಾಗಿ ಇಷ್ಟು ಆ್ಯಡ್ ಮಾಡ್ಕೊಳ್ತೀನಿ. ನಿಮಗೆ ಬೇಕಿದ್ದರೆ ಇದಕ್ಕೆ ಗೋಡಂಬಿ, ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ಕೋಬೋದು, ಸೋಂಪು ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ನಂತರ ಅದಕ್ಕೆ ರುಬ್ಬಿರೋವಂತಹ ಮಸಾಲೆ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಟೂ ಮಿನಿಟ್ಸ್ ಬಾಡಿಸ್ಕೋಬೇಕು. ನಂತರ ಹಾಗೆ ಟೂ ಮಿನಿಟ್ಸ್ ಬಿಡಬೇಕು. ಏಕೆಂದರೆ ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಒಂದು ಕುದಿ ಸ್ಟ್ರಾಂಗಾಗಿ ಬರಬೇಕು. ಆ ಸ್ಮೆಲ್ಲು ನಿಮಗೆ ಗೊತ್ತಾಗ್ತಾ ಇರುತ್ತೆ, ಅದು ಹಸಿ ಸ್ಮೆಲ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನಂತರ ಎಲ್ಲ ಹೆಚ್ಕೊಂಡಿರೋಂತಹ ತರಕಾರಿ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಒಂದು ಸಲ ಎಲ್ಲ ಕಲಿಸ್ಕೋಬೇಕು ಚೆನ್ನಾಗಿ, ಎಲ್ಲ ತರಕಾರಿಗೂ ಮಸಾಲೆ ಹತ್ತೋ ಥರ. ನಂತರ ಅದಕ್ಕೆ ನೀವು ತೊಳೆದಿರೋಂತಹ ಅಕ್ಕಿ ಕೂಡ ಹಾಕ್ಬಿಟ್ಟು ಸೊ ಚೆನ್ನಾಗಿ ಅದನ್ನು ಕೂಡ ಕಲಿಸ್ಕೋಬೇಕು. ನಾನಿಲ್ಲಿ ಜೀರಾ ರೈಸ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ನೀವು ಯಾವ ಅಕ್ಕಿನ ಯೂಸ್ ಮಾಡ್ತೀರೋ ಸೊ ಅದನ್ನ ಹಾಕ್ಕೋಬೋದು. ಇದು ತುಂಬ ಟೇಸ್ಟಿ ಬರುತ್ತೆ ಜೀರಾ ರೈಸ್, ನೀವು ಕೂಡ ಟ್ರೈ ಮಾಡಿ. ನಂತರ ಅದಕ್ಕೆ ಬೇಕಾದಷ್ಟು ನೀರು ಕೂಡ ಆ್ಯಡ್ ಮಾಡಿಬಿಟ್ಟು ನಂತರ ಅದನ್ನು ಒಂದು ಸಲ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಆನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೋಬೇಕು. ನಂತರ ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಂದು ಸ್ಪೂನ್ ತುಪ್ಪನ ಹಾಕಿದ್ದೀನಿ. ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕುದಿ ಬಂದಾಗ ನಾವು ಕುಕ್ಕರ್ನ ಮುಚ್ಕೋಬೇಕಾಗುತ್ತೆ. ಮುಚ್ಚಿ ನಂತರ ಬಿಸಿ ಬಿಸಿಯಾದ ಪಲಾವ್ ರೆಡಿ. ಮದುವೆ ಮನೆಯ ಶೈಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ, ನನಗೂ ಕೂಡ ತಿಳಿಸಿ. ಇದಾಗಿತ್ತು ನನ್ನ day. Thank you for watching. Bye ಎಲ್ಲರಿಗೂ.